Bengaluru ನಗರದಲ್ಲಿರುವ ಅತ್ಯಂತ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಹೋಸ್ಮೆಟ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತನ್ನ ಸಂಸ್ಥಾಪಕರ ದಿನವನ್ನ ವೈಭವದಿಂದ ಆಚರಿಸಿದೆ. ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಥಾಮಸ್ ಚಾಂಡಿ ಅವರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಅವರ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮಾಗ್ರತ್ ರಸ್ತೆಯಲ್ಲಿರುವ ಆಸ್ಪತ್ರೆಯ 4ನೇ ಮಹಡಿಯಲ್ಲಿ ಹೊಸ OPD ವಿಭಾಗವನ್ನು ಉದ್ಘಾಟಿಸಲಾಯಿತು. ಹಾಗಾದ್ರೆ ಹಾಸ್ಮ್ಯಾಟ್ ಆಸ್ಪತ್ರೆಯ ಸಂಸ್ಥಾಪಕರ ದಿನ ಹೇಗಿತ್ತು, ಸಮಾಜಕ್ಕೆ ಹೋಸ್ಮ್ಯಾಟ್ ಆಸ್ಪತ್ರೆಯ ಕೊಡುಗೆ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಗಳೂರು ನಗರದಲ್ಲಿರುವ ಅತ್ಯಂತ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಹೋಸ್ಮ್ಯಾಟ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತನ್ನ ಸಂಸ್ಥಾಪಕರ ದಿನವನ್ನ ಅಕ್ಟೋಬರ್ 14ರಂದು ವೈಭವದಿಂದ ಆಚರಿಸಿಕೊಂಡಿದೆ. ಈ ವಿಶೇಷ ಸಮಾರಂಭದಲ್ಲಿ Bengaluru Archbishop Most Reverend Doctor Peter Machado, Shantinagar ಶಾಸಕ NA Harris ಮತ್ತು ಒಲಿಂಪಿಯನ್ ಹಾಗೂ ಅರ್ಜುನ್ ಪ್ರಶಸ್ತಿ ವಿಜೇತೆ Nisha Millet ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಚಾಂಡಿ ಅವರ ಅಪಾರ ಸೇವೆಯನ್ನ ಸ್ಮರಿಸುತ್ತಾ ಆಸ್ಪತ್ರೆಯು ಈ ವರ್ಷ ಮೇಕ್ ಮಿ ವಾಕ್ ಯೋಜನೆಯಡಿ ದೈಹಿಕ ಅಶಕ್ತತೆ ಹೊಂದಿರುವ 10 ಮಕ್ಕಳಿಗೆ ಉಚಿತ ಶಸ್ತ್ರಚಿಕಿತ್ಸೆಗಳನ್ನು ನೆರವೇರಿಸಿದೆ. ಇದು ಅವರ ಕನಸಿನ ಮುಂದುವರಿಕೆ ಅಂತೇಳಿ ಮೆಚ್ಚುಗೆಯ ಮಾತುಗಳು ಕೇಳಿಬಂದಿವೆ.
This program called Make Me Walk, which was very, very close to his heart. This program is close to his heart, not only make the children walk, but also concentrate on children, on families who are not able to afford the treatment, because sometimes children deformities are bad and they require staged surgeries. You might have to do 2 or 3 surgeries and have to be monitored till they become full adult.
Kolar gold field ನ 15 ವರ್ಷದ ಸಲ್ಮಾನ್ ಮತ್ತು ಬಳ್ಳಾರಿಯ 3 ವರ್ಷದ ಜಾನ್ವಿ ಈ ಯೋಜನೆಯ ಫಲದಿಂದ ಇವತ್ತು ತಮ್ಮ ಕಾಲಿನ ಮೇಲೆ ನಿಂತಿದ್ದಾರೆ. ಹೋಸ್ಮೇಟ್ ನ ಸಹಾಯದಿಂದ ಅವರ ಬದುಕು ಹೊಸ ಬೆಳಕನ್ನ ಕಂಡಿದೆ. ಇನ್ನ ಈ ಕಾರ್ಯಕ್ರಮದಲ್ಲಿ ಹೋಸ್ಮ್ಯಾಟ್ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕಿ ಅನಿಶಾ ಚಾಂಡಿ ಮಾತನಾಡಿದ್ದು, ನನ್ನ ತಂದೆ ವೈದ್ಯಕೀಯ ಸೇವೆ ಎಂದರೆ ಕೇವಲ ಚಿಕಿತ್ಸೆ ಅಲ್ಲ, ಘನತೆಯನ್ನ ಮರಳಿ ಕೊಡುವುದು ಎಂದು ನಂಬಿದ್ರು. ಮೇಕ್ ಮಿ ವಾಕ್ ಯೋಜನೆಯಡಿ ನಾವು ಅದನ್ನೇ ಮುಂದುವರಿಸುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಇತ್ತ ಆರ್ಚ್ ಬಿಷಪ್ ಡಾಕ್ಟರ್ ಪೀಟರ್ ಮಚಾದೋ ಅವರು ಮಾತನಾಡಿ, ಡಾಕ್ಟರ್ ಥಾಮಸ್ ಚಾಂಡಿ ಅವರು ವೈದ್ಯರಿಗಿಂತ ಹೆಚ್ಚಾಗಿ ಮಾನವತಾವಾದಿ. ಅವರ ದೃಷ್ಟಿ, ಕರುಣೆ ಮತ್ತು ನಾಯಕತ್ವ ಎಂದೆಂದಿಗೂ ನೆನಪಿನಲ್ಲಿ ಉಳಿಯುತ್ತವೆ ಅಂತೇಳಿ ಕೊಂಡಾಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಶಾಸಕ ಹ್ಯಾರಿಸ್ ಅವರು ರಿಯಾಕ್ಟ್ ಮಾಡಿದ್ದು, ಡಾಕ್ಟರ್ ಥಾಮಸ್ ಚಾಂಡಿ ಅವರು ಕರುಣೆಯ ಆಧಾರದ ಮೇಲೆ ಸಂಸ್ಥೆ ನಿರ್ಮಿಸಿದ್ರೆ ಹೊರತು ವ್ಯಾಪಾರಕ್ಕಲ್ಲ, ಹೋಸ್ಮೇಟ್ ಅವರ ಮಾನವೀಯ ಸೇವೆಯ ಜೀವಂತ ಸಾಕ್ಷಿ ಅಂತ ಹೇಳಿದ್ದಾರೆ.
ಅನ್ನೋದು ಕೂಡ ಜನಕ್ಕೆ ಗೊತ್ತಾಗೋದು ಕೂಡ ಬಹಳ ಮುಖ್ಯವಾಗಿದೆ. ಹಾಗಾಗಿ ತಮಗೂ ಕೂಡ ಧನ್ಯವಾದ. ನಮ್ಮ ಜೊತೆಯಲ್ಲಿ Nisha Millet ಇದ್ದಾರೆ. ನಮ್ಮ ದೇಶವನ್ನ ಒಲಿಂಪಿಕ್ಸ್ ವರೆಗೂ ಹೋಗಿ ಬಂದಿರುವಂತವರು ಅರ್ಜುನ್ ಅವಾರ್ಡಿ, ಒಳ್ಳೆ ಸ್ವಿಮ್ಮರ್. ಸೊ ಅವರು ಕೂಡ ಬಂದಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ ಕೂಡ ಹೇಳಿದ್ರು.
ಸೊ ಬೇಸಿಕಲಿ ಆಪರೇಷನ್ ಇಲ್ಲದೇನೆ ಗುಣಪಡಿಸುವಂತ ಒಂದು ಪ್ರಯೋಗ ಯಾವತ್ತೂ ಡಾಕ್ಟರ್ ಚಾಂಡಿ ಮಾಡ್ತಾ ಇದ್ರು. ಸೊ ಕಮರ್ಷಿಯಲ್ ಇರ್ಲಿಲ್ಲ ಅನ್ನೋದು ಬಹಳ ಅದರಿಂದ ಗೊತ್ತಾಗ್ತದೆ ನಮ್ಗೆ. ಯಾಕಂದ್ರೆ ಇಮಿಡಿಯೇಟ್ ಡಾಕ್ಟರ್ ಏನಾದ್ರು ಕೆಲವರು ಸಿಕ್ಕಿದ ತಕ್ಷಣ ಆಪರೇಷನ್ ಮಾಡ್ಬೋಣ, ನೀವು ಸರ್ಜರಿ ಮಾಡೋಣ ಅಂತ ಹೇಳ್ತಾರೆ. ಇವ್ರು ಸರ್ಜರಿ ಇಲ್ದೇನೆ ವಾಸಿ ಪಡಿಸುವಂತದ್ದು ಡಾಕ್ಟರ್ ಚಾಂಡಿ ಅವ್ರು ಮಾಡ್ತಾ ಇದ್ರು ಅನ್ನೋದಕ್ಕೆ ಪಕ್ಕದಲ್ಲೇ ನಮ್ಮ Nisha Millet ಸಾಕ್ಷಿಯಾಗಿ ಕೂತಿದ್ದಾರೆ. ಸೊ ತಮ್ಮೆಲ್ಲರಿಗೂ ತುಂಬಾ ಧನ್ಯವಾದ. ಇವತ್ತು ನನಗೆ ಬಹಳ ಸಂತೋಷ, ಜೊತೆಗೆ ನೋವು ಕೂಡ ಇದೆ. ಯಾಕಂದ್ರೆ ಚಾಂಡಿ ಇದ್ದಿದ್ರೆ ಇಲ್ಲಿ ಬೇರೆ ತರ ಇರ್ತಾ ಇತ್ತು. ಅವರ ಒಂದು ಹಾಸ್ಪಿಟಾಲಿಟಿ, ಅವರ ಒಂದು ನಮ್ಮ ಜೊತೆಯಲ್ಲಿ ನಡ್ಕೊಳ್ಳುವಂತ ರೀತಿ ಎಲ್ಲಾನು ಕೂಡ ಬಹಳ ವ್ಯತ್ಯಾಸವಾಗಿ ಬಹಳಷ್ಟು ಒಂದು ಆತ್ಮೀಯತೆಯಿಂದ ಅವ್ರು ನೋಡೋರು. ನನಗೆ ನಿಜ ಹೇಳಿದ್ರೆ ಬಹಳ ಸಂಕಟ ಕೂಡ ಇದೆ ಇವತ್ತು ನಿಮ್ಮ ಹತ್ರ ಮಾತಾಡುವಾಗ.
ನಿಮ್ಗೆ ಗೊತ್ತಿರಲಿ, ಹೊಸ OPD ವಿಭಾಗವು ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಆರಂಭಗೊಂಡಿದ್ದು, ರೋಗಿಗಳಿಗೆ ಹೆಚ್ಚಿನ ಆರಾಮ, ಸುಲಭ ಚಿಕಿತ್ಸಾ ವ್ಯವಸ್ಥೆ ಮತ್ತು ಡಿಜಿಟಲ್ ಸೇವೆಗಳನ್ನು ಒದಗಿಸುತ್ತಾ Hosmat ಮತ್ತೊಂದು ಹೆಜ್ಜೆ ಇಟ್ಟಿದೆ. ಈ ಆಚರಣೆಯ ಭಾಗವಾಗಿ ಬಿಬಿಎಂಪಿ ಜೊತೆಗಿನ ಸಹಯೋಗದಲ್ಲಿ ಮಗ್ರಾತ್ ರಸ್ತೆ, ವಿವೇಕನಗರ ಮತ್ತು ವಿಕ್ಟೋರಿಯಾ ಲೇಔಟ್ನಲ್ಲಿ ಒಂದು ವಾರಗಳ ಕಾಲ ಸ್ವಚ್ಛ ಬೆಂಗಳೂರು ಅಭಿಯಾನ ನಡೆಸಲಾಯಿತು. ಆ ಮೂಲಕ ಡಾಕ್ಟರ್ ಚಾಂಡಿ ಅವರ ಆರೋಗ್ಯಕರ ಸ್ವಚ್ಛ ಸಮಾಜ ನಿರ್ಮಿಸುವ ಕನಸಿಗೆ ಗೌರವ ಸಲ್ಲಿಸಲಾಯಿತು. ಅದೇನೇ ಇರ್ಲಿ, ನಿಮ್ಮ ಜೀವನ ಮುಖ್ಯ ಎಂಬ ಧ್ಯೇಯ ವಾಕ್ಯದಂತೆ Hosmat ತನ್ನ ಸಂಸ್ಥಾಪಕರ ಕನಸನ್ನ ಬದುಕಿಸುತ್ತಿದೆ. ಆರೋಗ್ಯ, ಘನತೆ ಮತ್ತು ಮಾನವೀಯ ಸೇವೆ ಮೂಲಕ Hosmat ಆಸ್ಪತ್ರೆ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.